ಸವಿತಾ ಸಮಾಜಕ್ಕೆ, ಸವಿತಾ ಸಮಾಜಕ್ಕೆ, ಸವಿತಾ ಸಮಾಜಕ್ಕೆ.
ಜನಪ್ರತಿನಿಧಿಗಳಿಗೆ, ಎಲ್ಲ ಜನಪ್ರತಿನಿಧಿಗಳಿಗೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸವಿತಾ ಬಂದು, ಸವಿತಾ ಬಂದು, ಸವಿತಾ ಬಂದು, ಸವಿತಾ ಸಮಾಜಕ್ಕೆ, ಸವಿತಾ ಸಮಾಜಕ್ಕೆ, ಸವಿತಾ ಮಹರ್ಷಿಗಳಿಗೆ, ಸವಿತಾ ಮೇಲೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಕೂಗಿ ಸವಿತಾ ಬಂದು, ನಾವೆಲ್ಲ ಒಂದು. ಸವಿತಾ ಬಂದು, ನಾವೆಲ್ಲ ಒಂದು. ಸವಿತಾ ಸಮಾಜಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಸವಿತಾ ಮಹರ್ಷಿಗೆ, ಬೋಲೋ ಸವಿತಾ ಮಹರ್ಷಿಗೆ, ಸವಿತಾ ಬಂದು ನಾವೆಲ್ಲ ಒಂದು. ನಿಂದನೆ ಕಾಯ್ದೆ ಜಾರಿಗೆ ಆಗಲೇಬೇಕು. ಜಾತಿ ನಿಂದನೆ ಕಾಯ್ದೆ ಜಾರಿಗೆ ಆಗಲೇಬೇಕು. ದಯಮಾಡಿ ಎಲ್ಲರೂ ಕೈ ಎತ್ತಿ ಜಯಕಾರ ಕೊಡಿ. ಜಾತಿ ನಿಂದನೆ ಕಾಯ್ದೆ ಜಾರಿಗೆ ಆಗಲೇ.
ಜಾತಿ ನಿಂದನೆ ಕಾಯ್ದೆ, ಜಾತಿ ನಿಂದನೆ ಕಾಯ್ದೆ, ಸವಿತಾ ಸಮಾಜ ದೌರ್ಜನ್ಯ ತಡೆ ಕಾಯ್ದೆ. ಇವತ್ತು ಸವಿತಾ ಸಮಾಜದ ಎಲ್ಲ ರಾಜ್ಯಾದ್ಯಂತ ನಮ್ಮ ಸವಿತಾ ಸಮಾಜದ ಬಂಧುಗಳು ಎಲ್ಲ ಒಕ್ಕೊರಲಾಗಿ ಇವತ್ತೆಲ್ಲ ಬಂದಿದ್ದೀವಿ. ಮೂಲೆ ಮೂಲೆಗಳಿಂದ ಇವತ್ತು ಜಿಲ್ಲೆ, ತಾಲೂಕು, ನಗರಗಳಿಂದ ಎಲ್ಲ ನಮ್ಮ ಸಮಾಜದ ಬಂಧುಗಳು ಬಂದಿದ್ದಾರೆ ಇವತ್ತು. ಇದರ ಇವತ್ತು ಮುಖ್ಯ ಉದ್ದೇಶ ಏನಂದ್ರೆ, ಸವಿತಾ ಸಮಾಜದ ಏನು ಇವತ್ತು ಜಾತಿ ನಿಂದನೆ ಕಾಯ್ದೆ ಆಗ್ಬೇಕಾಗಿದೆ, ಆ ವಿರು ಆ ವಿಚಾರವಾಗಿ ನಮ್ಮ ಸರ್ಕಾರಕ್ಕೆ ಇವತ್ತು ತಮ್ಗೆಲ್ಲರಿಗೂ ಗೊತ್ತಿದೆ, ಇವತ್ತು ನಮ್ಮ ಸಮಾಜದ ಜಾತಿ ನಿಂದನೆಯನ್ನ ಬಳಕೆ ಮಾಡಿ ಜನಪ್ರತಿನಿಧಿಗಳು ಇರ್ಬೋದು, ಹಾಗೆ ನಮ್ಮ ಆ ನಮ್ಮ ಜನಪ್ರತಿನಿಧಿಗಳಿಂದ ಹಿಡಿದು ಎಲ್ಲರೂ ಸಹ ಈ ಒಂದು ಜಾತಿ ನಿಂದನೆ ಪದವನ್ನು ಬಳಸ್ತಾ ಇದ್ದಾರೆ. ಆದ್ರಿಂದ ನಮ್ಗೆ ಏನಾಗಿದೆ ಅಂದ್ರೆ ನಮ್ಮ ಭಾವನೆಗೆ ಧಕ್ಕೆ ಆಗಿದೆ, ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ. ನಾವೆಲ್ಲರೂ ಸಹ ಇವತ್ತು ಈ ವಿಚಾರಕ್ಕೆ ಧರಣಿಗಳು ಮಾಡ್ತಾ ಇದ್ದೀವಿ, ಹಕ್ಕೊತ್ತಾಯಗಳನ್ನ ಮಾಡ್ತಾ ಇದ್ದೀವಿ. ನಮಗೆ ಜಾತಿ ನಿಂದನೆ ಕಾಯ್ದೆ ಆಗ್ಲೇಬೇಕು, ಕಾನೂನು ಬೇಕು. ಇವತ್ತು ಯಾವುದೇ ಒಂದು ಸಮುದಾಯಗಳನ್ನ ಬಳಕೆ ಮಾಡಿದ ಸಂದರ್ಭದಲ್ಲಿ ಜಾತಿ ನಿಂದನೆ ಮಾಡಿದ್ರೆ ಇವತ್ತು ಯಾವ ರೀತಿ ಆಗ್ತದೆ, ಒಂದು ಅಲ್ಟ್ರಾಸಿಟಿ ಒಂದು ಕಾಯ್ದೆ ಬರ್ತದೆ, ಕಾನೂನು ಬರ್ತದೆ, ಅವ್ರ ಮೇಲೆ ಕ್ರಮ ಆಗ್ತದೆ. ಹಾಗೆ ನಮ್ಮ ಸವಿತಾ ಸಮಾಜದ ಯಾರೇ ಒಂದು ವ್ಯಕ್ತಿಗಳು ಜಾತಿ ನಿಂದನೆಗಳನ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕು. ಅದರಿಂದ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ನಮ್ಗೆ ದೌರ್ಜನ್ಯ ಕಾಯ್ದೆ ಮಾಡ್ಕೊಡ್ಬೇಕು ಅಂತೇಳಿ ಈ ಮೂಲಕ ಇವತ್ತೆಲ್ಲ ಕಾರ್ಯಕ್ರಮದಲ್ಲಿ ನಾವೆಲ್ಲ ಧರಣಿ ಮತ್ತೆ ಹಕ್ಕೊತ್ತಾಯಗಳನ್ನು ಮಾಡ್ತಾ ಇದ್ದೀವಿ. ಹಾಗೆ ಯಾರು ಮಾತಾಡಿದ್ರು ನಮ್ಮ ಜಾತಿ ನಿಂದನೆನ ಆ ವಿರುದ್ಧ ಪ್ರತಿಭಟನೆ ಸಹ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ವಿಚಾರವಾಗಿ ಇವತ್ತೆಲ್ಲ ಧರಣಿ ನಡೀತಾ ಇದೆ ಸರ್. ಇವತ್ತು ಸರ್ ನಮ್ಮ ಹೆಸರು ವೇಣುಗೋಪಾಲ್ ಅಂತ ಹೇಳಿ ಸವಿತಾ ಸಮಾಜದ ಕ್ಷೌರಿಕ ಹಿತರಕ್ಷಣಾ ವೇದಿಕೆ ಕಾರ್ಯಾಧ್ಯಕ್ಷ ಆಗಿದ್ದೀವಿ ಸರ್. ಅಧ್ಯಕ್ಷ ಇದ್ದಾರೆ, ಎಲ್ಲ ಪದಾಧಿಕಾರಿಗಳು, ನಮ್ಮ ಸವಿತಾ ಸಮಾಜ ಎಲ್ಲ ಮುಖಂಡರಿದ್ದಾರೆ ಎಲ್ಲರೂ. ಇವತ್ತು ಒಕ್ಕಲಿಂದ ನಮ್ಮ ಉದ್ದೇಶ ಜಾತಿ ನಿಂದನೆ ಕಾಯ್ದೆ.
ಸರ್, ಎಲ್ಲಾ ಜ್ಯೋತಿಷಿಗಳು, ನಟ ನಟಿಯರು, ರಾಜಕಾರಣಿಗಳು, ಎಲ್ಲಾ ಪಕ್ಷ ರಾಜಕಾರಣಿಗಳು, ಯ- ನಟ ನಟಿಯರು, ಸಾಮಾನ್ಯ ಪ್ರಜೆಯಿಂದ ಹಿಡಿದು ನಮ್ಮ the- the- ಜಾತಿಯಿಂದ ಬೈಗಳನ್ನು, ಜಾತಿಯ ಪದವನ್ನ ಬೈಗಳು ಬ- ಬ- ಬಳಸ್ತಿದ್ದಾರೆ. ಈಗ ಆಲ್ರೆಡಿ ಎರಡ್ ಸಾವಿರದ ಹದಿನಾರರ ಪದವನ್ನು ತೆಗೆದು ತೆಗೆದಾಕಿದೆ. ಆದ್ರೂ ಸರ್ಕಾರ ಯಾವತ್ತಿಂದ ಆಗ್ರಹ ಪಡಿಸ್ತಾ ಇದೀವಿ, ಆ ಜಾತಿ ನಿಂದ ಕಾನೂನು ಶಿಕ್ಷೆಗೊಳಿಸ್ಬೇಕು ಅಂತ ಕೇಳ್ಕೊಂತ ಇದೀವಿ. ಆದ್ರೆ ಸರ್ಕಾರ ಇವತ್ತವರೆಗೂ ಮನ್ನಣೆ ಕೊಟ್ಟಿಲ್ಲ. ತದನಂತರ ನಾವು ಆ, ಮ- ಇದೇ ತರ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡಿ ಮತ್ತೆ ಸಿದ್ದರಾಮಯ್ಯ ಕೊಟ್ಟಾಗ ಹಿಂದುಳಿದ ವರದಿ ಆಯೋಗದ ವರದಿ ಬೇಕು, ವರದಿ ಬಂದ್ರೆ ಮಾತ್ರ ಜಾರಿಗೊಳಿಸ್ತೀವಿ ಅಂತಾರೆ. ಹಿಂದುಳಿದ ವರ್ಗದ ವರದಿನೂ ಕೂಡ ಸರ್ಕಾರ ಮುಟ್ಟಿದೆ. ಆದ್ರೂ ಕೂಡ ಸರ್ಕಾರ ಈ ಕೂಡಲೇ ಮ- ಮಾಡ್ತಾ ಇಲ್ಲ. ಯಾಕೆ ನಾವು ಪ್ರಜಾಪ್ರಭುತ್ವದಲ್ಲಿ ಇದೀವೋ, ನಮ್ಮ ಸಹಿತ ಸಮಾಜ ಇದೆಯೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ದಯವಿಟ್ಟು ಇಲ್ಲ ಕಾನೂನು ಕೊಡಿ, ಇಲ್ಲ ದಯಮಾಡ ಕೊಟ್ಬಿಡಿ, ನಾವು ಬದುಕು ಸದೋಗ್ಬಿಡ್ತೀವಿ. ನೀವು ಯಾಕಂದ್ರೆ ಪ್ರಜಾಪ್ರಭುತ್ವ ಸಹಿತ ಸಮಾಜ ಇಲ್ವೇ ಇಲ್ಲ. ಎಲ್ಲರೂ ಈ ಭಾರತ ದೇಶದ ರಾಜ್ಯದ ಎಲ್ಲರಿಗೂ ಸ್ವಾತಂತ್ರ್ಯ ಸಿಕ್ಕಿದೆ. ನಮ್ಮ ಸ- ಪ್ರಜಾಪ್ರಭುತ್ವದಲ್ಲಿ ಒಂದು ಪ್ರ- ಸಾಮಾಜಿಕ ಭದ್ರತೆಗಾಗಿ ನಾವು ಹೋರಾಟ ಮಾಡ್ತಾ ಇದ್ರೆ ಇದು ದುರಂತ ಈ ಭಾರತ ದೇಶದಲ್ಲಿ. ದಯವಿಟ್ಟು ಸರ್ಕಾರ ಈ ಕೂಡಲೇ ಇಲ್ಲ ಜಾತ್ರೆ ಕಾನೂನು ಕೊಡ್ರಿ, ಇಲ್ಲ ನಮ್ಮ ಮನೆ ಮನೆಯ ದಯ ಮಾಡಕ್ಕೆ ಬೇಡ ಮಾಡ್ರಿ, ಎಲ್ಲ ಸತ್ತೋದ್ವಿ, ಏ, ಬೇ- ರಾಜ್ಯ ಬಿಟ್ಟು ತೊಲ್ತಾನೆ ಘೋಷಣೆ ಮಾಡ್ರಿ. ನಮ್ಗೆ ಅಷ್ಟು ಬೇಗ ನೋವಾಗಿದೆ ನಮ್ಗೆ. ದಯವಿಟ್ಟು ದಯವಿಟ್ಟು ಈ ಕೂಡಲೇ ಸರ್ಕಾರ ಆ?
ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದಾರೆ.
ಸರ್, ಮನವಿ ಎರಡ್ ಸಾವಿರದ ಹದ್ನ ಎರಡ್ ಸಾವಿರ ಯಾವತ್ತು ನಲವತ್ತೇಳರಿಂದ ಮನವಿ ಕೊಡ್ತಾ ಬಂದಿದ್ದೀವಿ. ಎರಡ್ ಸಾವಿರದ ಹದಿನಾರರ ಮನವಿ ಮೇರೆಗೆ, ಮುಖಂಡರ ಮನವಿ ಮೇರೆಗೆ ಜಾತಿ ವರ್ಗದ ವರದಿ ಕೂಡ ಬಂದಿದೆ. ಆದ್ರೂ ಸರ್ಕಾರ ಮೀನಮೇಷ ಎಣಿಸ್ತಿದೆ. ಇಂದು ಸಿದ್ದರಾಮಯ್ಯರವರು ಹಿಂದುಳಿದ ಅಧಿಕಾರ ಅಂತ ಹೇಳ್ತಾರೆ. ದಯವಿಟ್ಟು ಸವಿತಾ ಸಮಾಜ ಕೊಟ್ರೆ ಮಾತ್ರ ಅವರ ಅತಿ ಹಿಂದುಳಿದವರಿಗೆ ಅಧಿಕಾರ ಅಂತ ಒಂದು ಹೇಳಕ್ ಸಾಧ್ಯ ಅವರು. ಇಲ್ಲಾಂದ್ರೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಈಗ ಬ- ಈಗಿರೋ ಒಂದು ಸಿದ್ದರಾಮಯ್ಯ ಮಾಡ್ಲಿಲ್ಲ ಅಂದ್ರೆ ಮುಂದೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಇಲ್ಲ ಮುಂದಿನ ದಿನ ನಾವು ಜಾ- ಸೀದಾ ವಿಧಾನಸಭೆ ಮುತ್ತಿಗೆ ಹಾಕ್ತೀವಿ ಅಂತ ಈ ಮುಖಾಂತರ ನಾವು ಕೇಳ್ಕೊಂತೀವಿ ಸರ್. ಬೈಲಪ್ಪ ನಾರಾಯಣ ಸ್ವಾಮಿ ಅಂತ ರಾಜ್ಯ ಕಾರ್ಯಾಧ್ಯಕ್ಷ, ಕನ್ನಡ ರಾಜ್ಯ ಸವಿತಾ ಸಮಾಜ.
ಸಮಸ್ತ ನಾಡಿನ ಜನತೆಗೆ ನಮಸ್ಕರಿಸುತ್ತಾ, ನಂದರು ಮೌರ್ಯರು ಕಳಚೂರಿ ವಂಶಸ್ಥರನ್ನಾಳಿದ ನಮ್ಮ ಸವಿತಾ ಸಮಾಜದ ಈ ಒಂದು ಸವಿತಾ ಸಮಾಜದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಸಾರ್ವಜನಿಕರಿಂದ, ಜನಪ್ರತಿನಿಧಿಗಳಿಂದ ಒಂದು ನಿಷೇಧಿತ ಪದ ನಿಷೇಧಿತ ಪದ ಏನೆಂಬುದು ತಮ್ಗೆಲ್ಲರಿಗೂ ಆಲ್ರೆಡಿ ಗೊತ್ತಾಗಿದೆ. ಎಲ್ಲಾ ಮಾಧ್ಯಮ ಮಿತ್ರರಿಗೆ ನಮ್ಮ ಸವಿತಾ ಸಮಾಜ ನಿಷೇಧಿತ ಪದ ಯಾಕಂದ್ರೆ ನಾವು ಪ್ರತಿ ಪತ್ರಿಕಾಗೋಷ್ಠಿ ಮಾಡಿ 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 ಏನ್ ಯಾವ್ದು ನಿಷೇಧಿತ ಪದ ಅಂತ ಗೊತ್ತಾಗಿದೆ. ಆ ನಿಷೇಧಿತ ಪದವನ್ನು ಬಳಸಿ ನಮಗೆ, ನಮ್ಮ ಸಮುದಾಯಕ್ಕೆ, ನಮ್ಮ ಕುಲವೃತ್ತಿಗೆ ಅವಮಾನ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಮತ್ತೊಮ್ಮೆ ಧಿಕ್ಕಾರಕ್ಕೆ ಹೋಗ್ತೀನಿ. ಅವಮಾನ ಮಾಡ್ತಾರೆ, ಕ್ಷಮೆ ಯಾಚಿಸ್ತಾರೆ, ಅವಮಾನ ಮಾಡ್ತಾರೆ, ಕ್ಷಮೆ ಯಾಚಿಸ್ತಾರೆ. ನಮ್ಮ ಕ್ಷಮೆಗೆ ಕೊನೆ ಆಗ್ಬೇಕಾದ್ರೆ ಇವತ್ತಿನ ದಿವಸ ಚಳಿಗಾಲದ ಅಧಿವೇಶನದಲ್ಲಿ ಕಳೆದ ಒಂದು ತುಂಬಿದ ಸಭೆಯಲ್ಲಿ ವ್ಯಂಗ್ಯವಾಗಿ ನಿಷೇಧ ಪದ ಬಳಸಿದ, ಅದಕ್ಕೆ ನಾವು ಪ್ರತಿಭಟನೆ ಮಾಡಿದೀವಿ. ಅದಕ್ಕೆ ಉತ್ತರ ಏನ್ ಬಂತು? ಅದಕ್ಕೆ ಯಾವುದೇ ಸಾಕ್ಷ್ಯಾಧಾರದ ಕೊರತೆಯಿಂದ ನಾವು ಈ ಒಂದು ಕೇಸನ್ನು ಮುಚ್ಚಿವಿ. ಸರ್, ಸಾಕ್ಷ್ಯನ ಪ್ರತಿಯೊಂದು ಕೊಟ್ಟಿದ್ದೀವಿ, ಮಾನ್ಯ ಮುಖ್ಯಮಂತ್ರಿಗೆ ಕೊಟ್ಟಿದ್ದೀವಿ, ವಿರೋಧ ಪಕ್ಷದವರಿಗೆ ಕೊಟ್ಟಿದ್ದೀವಿ, ಕಾನೂನು ಸಚಿವರಿಗೆ ಕೊಟ್ಟಿದ್ದೀವಿ, ಗೃಹ ಮಂತ್ರಿಗೆ ಕೊಟ್ಟಿದ್ದೀವಿ. ಯಾಕೆ ನಮ್ಮ ಸಮುದಾಯವನ್ನು ಕಡೆಗಣಿಸ್ತಾ ಇದ್ದಾರೆ? ಈಗ ಕಳೆದ ಒಂದು ತಿಂಗಳಿಂದ C T Ravi C T Ravi ಕೂಡ ಒಂದು ಕಾಲೇಜ್ ಒಂದರಲ್ಲಿ ನಿಷೇಧ ಪದ ಬಳಸಿ ಅವಮಾನ ಮಾಡಿದ ಮಾಡಿದ ಏನಂತಾನೆ, ಅದು ಬೇಕಂತ ವಿರೋಧ ಪಕ್ಷದವ್ರು ಮಾಡಿದ್ದಾರೆ ಅಲ್ಲ, ಮಾತ್ರ ಮಾಡಿದರೆ ಕೂಡ ಮತ್ತೆ ಕ್ಷಮೆ ಯಾಚಿಸ್ತಾನಂದ್ರೆ ಅವನು ಅಂದಿದ್ದಾನೆ. ಇವತ್ತ ನಮಗೆ ಕೇಳೋದು, ಸಾರಿ ಕೇಳೋದು ಇವತ್ತಿನ ದಿವಸ ಕೊನೆ ಆಗ್ಬೇಕು. ಇವತ್ತಿನ ದಿವಸ ಕರ್ನಾಟಕ ರಾಜ್ಯದ ಎಲ್ಲಾ ಮೂಲೆ ಮೂಲೆಗಳಿಂದ ನಾನು ಇವತ್ತು ಕಲಬುರಗಿಯಿಂದ ಬಂದಿದ್ದೇನೆ, ಸಮಾಜದ ಒಂದು ಅಭಿಮಾನದಿಂದ ಬಂದಿದ್ದೇನೆ. ಇವತ್ತಿನ ದಿವಸ ಮಂಡ್ಯ, ಮೈಸೂರು, ಚಿಕ್ಕಬಳ್ಳಾಪುರ, ಯಾದಗಿರಿ, ಚಿಂತಾಮಣಿ, ಮಂಡ್ಯ ಎಲ್ಲ ಒಟ್ಟ ಕಡೆ ಮೂವತ್ತೊಂದು ಜಿಲ್ಲೆಗಳಿಂದ ಇವತ್ತಿನ ದಿವಸ ಒಂದು ಫ್ರೀಡಂ ಪಾರ್ಕ್ ನಲ್ಲಿ ಹಕ್ಕೊತ್ತಾಯ ಧರಣಿ ನಾವು ಮಾಡ್ತಾ ಇದೀವಿ. ಕಾರಣ, ನಮ್ಮ ಸಮಾಜಕ್ಕೆ ನ್ಯಾಯ ಬೇಕು. ನಮ್ಮ ಸಮುದಾಯಕ್ಕೆ ನ್ಯಾಯ ಬೇಕಾದರೆ ಇವತ್ತಿನ ದಿವಸ ಚಳಿಗಾಲದ ಅಧಿವೇಶನದಲ್ಲಿ ನಮಗೆ ಇವತ್ತಿನ ದಿವಸ ಕುರಿಗಾಯಿಗೆ ಕುರಿಗಾಯಿಗಳ ಹಿತರಕ್ಷಣಾ ವೇದಿಕೆ ದೌರ್ಜನ್ಯ ತಡೆ ಕಾಯ್ದೆ ಹೇಗಿದೆಯೋ, ನಮ್ಮ ಸವಿತಾ ಸಮಾಜದ ಕ್ಷೌರಿಕರ ಹಿತರಕ್ಷಣಾ ಹಾಗೂ ದೌರ್ಜನ್ಯ ತಡೆ ಕಾಯ್ದೆ ಜಾರಿ ಆಗ್ಲೇಬೇಕು. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ತಾವು ಅಹಿಂದ ವರ್ಗದಿಂದ ಬಂದಿದ್ದೀರಿ, ನಮಗೆ ಮತ್ತೊಮ್ಮೆ ನಮ್ಮ ಸಮಸ್ತ ಸವಿತಾ ಸಮಾಜ ಬಂಧುಗಳಿಂದ ಕೇಳ್ತಾ ಇದ್ದೀರಿ, ನಮಗೆ ಈ ಚಳಿಗಾಲದ ಅಧಿವೇಶನದಲ್ಲಿ ನಮಗೆ ದೌರ್ಜನ್ಯ ತಡೆ ಕಾಯ್ದೆ ಜಾರಿಗೆ ತರಲೇಬೇಕು. ಇವತ್ತಿನ ದಿವಸ ಯಾರಾದರೂ ಸಾರ್ವಜನಿಕ ಅಂದ್ರೆ ಅನ್ಸ್ಕೊಂತ ಇದ್ದೀವಿ, ನಾವು ವಿರುದ್ಧ ಕೇಸ್ ಮಾಡಕ್ ಹೋದ್ರೆ ಅವ್ರು ನಮ್ಮೆಲ್ಲ ಅಟ್ರಾಸಿಟಿ ಕೇಸ್ ಹಾಕ್ತಾ ಇದ್ದಾರೆ. ಇದಕ್ಕ ಯಾವುದೇ ರೀತಿ ನಮಗೆ ನಮಗೆ ನ್ಯಾಯ ಸಿಗ್ಬೇಕಾದ್ರೆ ನಮಗೂ ಕೂಡ ಒಂದು ದೌರ್ಜನ್ಯ ತಡೆ ಕಾಯ್ದೆ ಆಗ್ಲೇಬೇಕು. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳೇ, ನಮ್ಮ ಮೂವತ್ತು ಸಚಿವರೇ, ಏಳ್ನೂರ ಇಪ್ಪತ್ನಾಲ್ಕು ಶಾಸಕರೇ, ವಿಧಾನ ಪರಿಷತ್ ಸದಸ್ಯರೇ, ಇವತ್ತಿನ ದಿವಸ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಗಬೇಕು. ಎರಡ್ ಸಾವಿರ ಹನ್ನೊಂದರಲ್ಲಿ ಎರಡ್ ಸಾವಿರ ಹನ್ನೊಂದರಲ್ಲಿ ಮಾನ್ಯ ಯಡಿಯೂರಪ್ಪನವರು ಪದ ಬಳಸಬಾರ್ದು ಅಂತೇಳಿ ಒಂದು ಆದೇಶ ಮಾಡಿದ್ದಾರೆ. ಆದರೂ ಕೂಡ ಅವರ ಸ್ವಪಕ್ಷದವರೇ ಪದ ಬಳಸಿ ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇದಕ್ಕೆ ನಮಗೆ ನ್ಯಾಯ ಸಿಗಬೇಕಾದ್ರೆ ನಮಗೆ ದೌರ್ಜನ್ಯ ತಡೆ ಕಾಯ್ದೆ ಜಾರಿ ಆಗ್ಲೇಬೇಕಂತ ನಾನು ಇಡೀ ಸವಿತಾ ಸಮಾಜದಿಂದ ತಮಗೆ ಮನವಿ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಅವಹೇಳನಕಾರಿ ಪದ ಬಳಸಿದ ಜನಪ್ರತಿನಿಧಿಗಳಿಗೆ, ಅವಹೇಳನಕಾರಿ ಕಾರಿ ಪದ ಬಳಸಿದ ಜನಪ್ರತಿನಿಧಿಗಳಿಗೆ.
ಸಹಿತ ಸಮಾಜದ
ಮೂಲೆ ಮೂಲೆಯಿಂದ, ಜಿಲ್ಲೆಯಿಂದ, ತಾಲೂಕು ಮಟ್ಟದಲ್ಲಿ ಹಾಗೂ ಹೋಬಳಿ ಮಟ್ಟದಲ್ಲಿ
ಎಲ್ಲ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಸೇರಿರುವ ಉದ್ದೇಶ
ನಮ್ಮ ಜನಾಂಗ
ಪ್ರತಿ ಹುಟ್ಟಿನಿಂದ ಸಾಯುವವರೆಗೂ ಪ್ರತಿಯೊಬ್ಬರಿಗೂ ಬೇಕಾಗಿರುವ ಜನಾಂಗ. ಇಂಥ ಜನಾಂಗವನ್ನು ಎತ್ತಿಕೊಂಡಾಡಬೇಕಾದ ಜನರು, ಜನನಾಯಕರುಗಳು, ಚಿತ್ರನಟರು ನಮ್ಮನ್ನು ಹೀನಾಯವಾಗಿ ಮಾತನಾಡಿ ನಮ್ಮ ಒಂದು ಜನಜೀವನಕ್ಕೆ ತಲೆ ತಗ್ಗಿಸುವಂತ ಮಾತುಗಳಾಡ್ತಾ ಇದ್ದಾರೆ. ಇವರ ವಿರುದ್ಧ ಹಾಗೂ ನಮ್ಮ ಸರ್ಕಾರಕ್ಕೆ ನಾವು ಮನವಿ ಮಾಡಲು ಇವತ್ತು ಫ್ರೀಡಂ ಪಾರ್ಕ್ ಸೇರಿದ್ದೀವಿ. ಏನು ಈ ಜಾತಿ ನಿಂದನೆ ಮಾಡುತ್ತಾರೆ, ಇವರ ವಿರುದ್ಧ ನಮಗೆ ಎಲ್ಲ ಜಾತಿಗಳಿಗೆ ನೀಡಿರುವ ಹಾಗೆ ಕಾನೂನನ್ನು ನೀಡಬೇಕು. ನಮ್ಮ ಜಾತಿ ನಿಂದನೆ ಮಾಡಿದವರಿಗೆ ಒಂದು ಶಿಕ್ಷೆ ಆಗಬೇಕು, ದಂಡ ವಿಧಿಸುವಾಗ ಆಗಬೇಕು ಅಂತ ಹೇಳಿ ನಾವು ಇವತ್ತು ಸಾವಿರಾರು ಜನ ಫ್ರೀಡಂ ಪಾರ್ಕ್ ಅಲ್ಲಿ ಸೇರಿದ್ದೀವಿ. ರಾಜ್ಯ ಮೂಲೆ ಮೂಲೆಯಿಂದ ಬಂದಿದ್ದೀವಿ. ಈ ಅಧಿವೇಶನದಲ್ಲಿ ಈ ಜಾರಿಗೆ ಬರಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಂತ ಉಗ್ರ ಹೋರಾಟವನ್ನು ಈ ಸರ್ಕಾರಗಳು ನೋಡ್ಬೇಕಾಗುತ್ತೆ ಅಂತ ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರು ಹಾಗೂ ರಾಜ್ಯ ಸವಿತಾ ಸಮಾಜದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ.
ಫ್ರೀಡಂ ಪಾರ್ಕ್ಗೆ ಸಾವಿರಾರು ಜನಗಳ ಸಂಖ್ಯೆಯಲ್ಲಿ ಬಂದಿದ್ದಾರೆ ಅಂದ್ರೆ ಈ ಮನುಕುಲದಲ್ಲಿ ಹುಟ್ಟಿರ್ತಕ್ಕಂಥ ರಾಜಕಾರಣಿ ಇರ್ಬೋದು, ಸಿನಿಮಾ ನಟರು ಇರ್ಬೋದು, ಮೇಲುವರ್ಗದ ಜನಗಳಿರ್ಬೋದು, ನಮ್ಮನ್ನ ಉಪಯೋಗಿಸ್ಕೊಂತಾರೆ. ಅವರ ಒಂದು ಕೇಶ ವಿನ್ಯಾಸಕ್ಕಿರ್ಬೋದು, ಅವರ ಒಂದು ಮಗು ಹುಟ್ಟಿದ ತಕ್ಷಣ ನಾಮಕರಣ ಮಾಡ್ತಕ್ಕಂಥ ಶುಭ ಕಾರ್ಯಕ್ಕಿರ್ಬೋದು, ದೇವಸ್ಥಾನದಲ್ಲಿ ಭಗವಂತನ ಏರಿಸ್ಲಿಕ್ಕೆ ಸವಿತಾ ಸಮಾಜದ ಬಂಧುಗಳನ್ನ ಉಪಯೋಗಿಸ್ಕೊಂಡು ಅದೇ ಬಂಧುಗಳನ್ನ ಚೂರಿಯಿಂದ ಚುಚ್ಚುವಂತ ಹೀನಾಯವಾದ ಪದವನ್ನ ಬಳಸ್ತಕ್ಕಂತ ಮನುಕುಲದ ಚಲನಚಿತ್ರ ನಟರಿರ್ಬೋದು, ರಾಜಕೀಯದವ್ರು ಇರ್ಬೋದು, ಎಲ್ಲರಿಗೂ ಸವಿತಾ ಸಮಾಜದ ಬಂಧುಗಳ ಪರವಾಗಿ ಧಿಕ್ಕಾರವಿರಲಿ ಅಂತ ಹೇಳ್ತಾ, ನಾವು ರೊಚ್ಚಿಗೆದ್ರೆ ಏನ್ ಬೇಕಾದ್ರೂ ಮಾಡ್ತೀವಿ ಅನ್ನೋದಕ್ಕೆ ಇದೊಂದು ನಿದರ್ಶನ ಆಗುತ್ತೆ. ಮಾನ್ಯ ಯಡಿಯೂರಪ್ಪನವ್ರು ಕೂಡ ಎರಡ್ ಸಾವಿರದ ಹನ್ನೊಂದರಲ್ಲಿ ಕೂಡ ಈ ಕಾನೂನನ್ನ ತಂದಿದ್ರು. ಅದು ಯಾವ ಗರ್ತಲ್ಲಿದೆ ಅನ್ನೋದನ್ನ ತಿಳ್ಬೇಕಾದಂತ ಮಾನ್ಯ ರವಿ ಅವರು ಅದೇ ಒಂದು ಹಿಂದುತ್ವದ ಪಕ್ಷ ಅಂತ ಹೇಳ್ತೀವಿ, ಆ ಪಕ್ಷಕ್ಕೋಸ್ಕರ ದುಡಿದಂತ ಸವಿತಾ ಸಮಾಜ ಬಂಧುಗಳು ಕೂಡ ಇದ್ದಾರೆ. ಆದ್ರೂ ನೀವು ಸವಿತಾ ಸಮಾಜದ ನಿಷಿದ್ಧವನ್ನ ಪದವನ್ನ ಬಳಸಿರ್ತಕ್ಕಂತ ಸಿ ಟಿ ರವಿ ಅವ್ರಿಗೆ ಧಿಕ್ಕಾರ. ಹಾಗೆ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಆ ಪದವನ್ನ ಬಳಸಿದ್ರು, ಕ್ಷಮೆ ಕೇಳಿದ್ರು, ಅದು ಸರಿಯಲ್ಲ, ಬಳಸೋದನ್ನ ನಿಲ್ಲಿಸಬೇಕು. ಯಾಕಂದ್ರೆ ಸವಿತಾ ಸಮಾಜ ಒಂದು ಇತಿಹಾಸ ಉಳ್ಳವಂತ ಸಮಾಜ, ರಾಜವಂಶಸ್ಥರ ಸಮಾಜ, ಪ್ರತಿಯೊಂದು ಮನುಕುಲಕ್ಕೆ ಸಮಾಜದ ಬಂಧುಗಳಿಗೆ ನ್ಯಾಯವನ್ನು ಕೊಡುವಂತ ಸಮಾಜ ಇದ್ದರೆ ಅದು ಸವಿತಾ ಸಮಾಜ. ಅದೇ ಸವಿತಾ ಸಮಾಜದ ಉಪಯೋಗವನ್ನು ಪಡೆದಂತ ಮೂರ್ಖರು ನೀವು ನಮ್ಮ ಸಮಾಜವನ್ನು ಹೀನಾಯವಾಗಿ ಮಾತಾಡ್ತೀರಿ ಅಂದ್ರೆ ಎಲ್ಲರೂ ಈ ಒಂದು ಕಾಳ ಸರ್ಪದ ಎಡೆಯನ್ನ ತುಳಿದಿದ್ದೀರ, ಆ ಸರ್ಪ ಎದ್ದು ನಿಲ್ಲುತ್ತೆ, ಮುಂದಿನ ಯುವ ಶಕ್ತಿಗಳು ಬರ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ಈ ಒಂದು ಕಾನೂನನ್ನ ಚಳಿ ಅಧಿವೇಶನದಲ್ಲಿ ಜಾರಿಗೆ ತರಲಿಕ್ಕೆ ತಗೊಂಬನ್ನಿ ಅಂತೇಳಿ ನನ್ನ ವೈಯಕ್ತಿಕವಾಗಿ ಸಮಸ್ತ ಸವಿತಾ ಸಮಾಜದ ಬಂಧುಗಳ ಪರವಾಗಿ ನಾನು ಪ್ರಾರ್ಥನೆಯನ್ನ ಮಾಡ್ತಿದ್ದೀನಿ. ನೋಡಿ, ನಮ್ಮನ್ನ ಕೆಳಗ್ಬೇಡಿ ದಯಮಾಡಿ. ಪ್ರತಿ ಒಂದು ಹಂತದಲ್ಲೂ ಸವಿತಾ ಸಮಾಜದ ಬಂಧುಗಳಿದ್ದಾರೆ, ದೈವತ್ವದಲ್ಲಿದ್ದಾರೆ, ಮನುಕುಲದ ಜೊತೆಗಿದ್ದಾರೆ. ನಮ್ಗೆ ತೊಂದರೆ ಕೊಡಬೇಡಿ. ನಾವು ಕೂಡ ಸಂವಿಧಾನದಲ್ಲಿ ಅಡಿನಲ್ಲಿದ್ದೀವಿ. ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಜಿ ಅವರು ನೀಡಿದಂತ ಕಾನೂನಾತ್ಮಕದ ಸಂವಿಧಾನದ ಅಡಿಯಲ್ಲಿ ನಾವು ಕೂಡ ಜೀವನವನ್ನ ಮಾಡ್ತಿದ್ದೀವಿ. ನಮ್ಮ ಮನಸ್ಸನ್ನ ಚುಚ್ಚಬೇಡಿ, ಚುಚ್ಚಿದ್ರೆ ಅದು ಸರಿಯಾಗಲ್ಲ ಅಂತ ಹೇಳ್ತಾ ಇದು ಒಂದು ಎಚ್ಚರಿಕೆ ಅಂತ ಕೂಡ ನಾನು ಹೇಳ್ತೀನಿ. ದಯಮಾಡಿ ಕರ್ಪೂರಿ ಠಾಕೂರ್ ಒಬಿಸಿ ಸಂಘಟನೆ, ಕುಲಬಾಂಧವ ವೇದಿಕೆ, ರಾಜ್ಯದ ಸವಿತಾ ಸಮಾಜದ ಬಂಧುಗಳು ಮತ್ತೆ ನಿಂತ್ರೆ ಅದು ಉತ್ತಂಗಕ್ಕೆ ಹೋಗೋದ್ ಬೇಡ, ಎಲ್ಲರೂ ನಮ್ಮವರೇ. ದಯಮಾಡಿ ಈ ಒಂದು ಮಾನ್ಯ ಸಿದ್ದರಾಮಯ್ಯನವರು ಚಳಿ ಅಧಿವೇಶನದಲ್ಲಿ ಸವಿತಾ ಸಮಾಜ ಕ್ಷೌರಿಕರಿಗೆ ಒಂದು ನ್ಯಾಯವನ್ನ ಒದಗಿಸಿ ಅಂತ ಕೇಳಿ ಪ್ರಾರ್ಥನೆಯನ್ನ ಮಾಡ್ತೀನಿ. ಈಗ ತಾನೇ ನಮ್ಮ ಸಮಾಜಕ್ಕೆ ಮುತ್ತುರಾಜ್ ಅವ್ರಿಗೊಂದು ನಿಗಮದಲ್ಲಿ ಸ್ಥಾನಮಾನವನ್ನು ಕೊಟ್ಟಿದ್ದೀರಿ, ಅದಕ್ಕೂ ಕೂಡ ನಾವು ನಿಮ್ಗೆ ತಲೆಬಾಗಿ ನಮಸ್ಕರಿಸ್ತೀವಿ. ಅದೇ ಮಾದರಿಯಲ್ಲಿ ಸವಿತಾ ಸಮಾಜದ ನಿಷಿದ್ಧ ಪದಕ್ಕೆ ಸವಿತಾ ಜನಾಂಗಕ್ಕೆ ಒಳಿತು ಮಾಡಿ ಮಾನ್ಯ ಸಿದ್ದರಾಮಯ್ಯನವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಲೋಕೇಶ್, ಮಂಡ್ಯ.
ರಾಜ್ಯ ಜನಗುಂಟೆ ಸವಿತಾ ಸಮಾಜ ರಾಜ್ಯದ ಮೂಲ ಮೂಲಗಳಿಂದ ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ ನಲ್ಲಿ ಕಾರಣ ಎಷ್ಟೇ, ಯಾರೇ ತಾಳ್ರಿ ನಿಷೇಧಿತ ಪದನ ಬಳಸೋದು, ಆಮೇಲೆ ಎರಡೇ ಮಾತಲ್ಲಿ ಕ್ಷಮೆ ಕೇಳ್ಬಿಡೋದು, ಬಳಸೋದು ಕ್ಷಮೆ ಕೇಳೋದು, ಇದು ನಿಲ್ಬೇಕು. ನಮ್ಗಾಗ ಅವಮಾನ ನಿಲ್ಬೇಕು. ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ, ಆ ನಿಷೇಧ ಪದ ಅಧಿಕೃತವಾಗಿ ನಿಷೇಧ ಮಾಡ್ಬೇಕು. ಆ ಪದ ನಿಜವಾಗ್ಲೂ ಯಾರು ಮಾತಾಡ್ಬಾರ್ದು. ಅವಮಾನಕರವಾಗಿ ನಮ್ಗೆ ಹಿಂಸೆ ಕೊಡ್ತಾರೆ. ನಾವ್ ಬೇರೆ ಅಪ್ಲಿಕೇಶನ್ ಹಾಕಿರ್ಲಿಲ್ಲ. ನಮ್ ವೃತ್ತಿ ಎಂತದಂದ್ರೆ ಪ್ರತಿ ದಿನ ಬೇಕು ನಾವೆಲ್ರಿಗೂ, ಪ್ರತಿ ದಿನ ದಿನ ಬೆಳಗಾದ್ರೆ ಬೇಕು, ಹುಟ್ಟಿದ್ದು ಬೇಕು, ಸತ್ರು ಬೇಕು. ಆದ್ರೆ ಆ ನಿಷೇಧಿತ ಪದ ಬಳಸಿ ಅವಮಾನ ಮಾಡ್ತಾರೆ. ಹಾಗಾಗಿ ಫ್ರೀಡಂ ಪಾರ್ಕ್ ಅಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸಹಿತ ಸವಿತಾ ಸಮಾಜದ ಅಡಿಯಲ್ಲಿ ನಾವೆಲ್ಲ ಸಹಿತ ಕುಲ ಬಾಂಧವರು ಇದು ಕಲ್ತಿದೀವಿ ಇಲ್ಲಿ. ಕಾರಣ ಎಷ್ಟೇ, ರಾಜ್ಯ ಸರ್ಕಾರಕ್ಕೆ ಒತ್ತಡ ತರ್ತಾ ಇದ್ವಿ, ಅಧಿಕೃತ ನಿಷೇಧ ಕಾಯ್ದೆ ಜಾರಿ ಆಗ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ವಿ. ಧನ್ಯವಾದಗಳು.